ಐತಿಹಾಸಿಕ ಪ್ರಸಿದ್ಧ ದೇವರಾಯನ ದುರ್ಗಕ್ಕೆ ಲಗ್ಗೆ ಇಟ್ಟ ಕಲ್ಲು ಗಣಿಗಾರಿಕೆ, ಸ್ಥಳೀಯರ ಆಕ್ರೋಶ. ತುಮಕೂರು ಕಲ್ಪತರು ನಾಡು ತುಮಕೂರು ಜಿಲ್ಲೆಯಿಂದ ಕೇವಲ 16 ಕಿಲೋಮೀಟರ್ ಅಂತರದಲ್ಲಿರುವ ದೇವರಾಯನದುರ್ಗ ಬೆಟ್ಟ ಯಾವ ಮಲೆನಾಡಿಗಿಂತಲೂ ಕಡಿಮೆ ಇಲ್ಲ. ಅಷ್ಟರ ಮಟ್ಟಿಗೆ ಈ ಪ್ರದೇಶ ಹಸಿರ ಸೊಬಗನ್ನೇ ಒದ್ದು ಕಂಗೊಳಿಸುತ್ತಿದೆ. ಇಂತಹ ನೈಸರ್ಗಿಕ ಸ್ವರ್ಗಕ್ಕೆ ಕಲ್ಲು ಗಣಿಗಾರಿಕೆ ಮಾಲೀಕರ ಕೆಂಗಣ್ಣು ಬಿದ್ದಿದೆ. ಹೌದು, ದೇವರಾಯನದುರ್ಗದ ಹಸಿರು ಸಿರಿಯ ನಡುವೆ ಕಲ್ಲು ಗಣಿಗಾರಿಕೆಗೆ ಅನುಮತಿ ನೀಡಿರುವುದಕ್ಕೆ ತುಮಕೂರು ತಾಲೂಕಿನ ಸೇಟುಪಾಳ್ಯ ಗ್ರಾಮಸ್ಥರು ತೀವ್ರ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ಈ ಮಧ್ಯೆ ಗ್ರಾಮಸ್ಥರು ಕಲ್ಲು ಗಣಿಗಾರಿಕೆ ವಿರುದ್ಧ ಭಿತ್ತಿಪತ್ರಗಳನ್ನು ಪ್ರದರ್ಶಿಸಿ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದು, ರಕ್ತ ಕೊಟ್ಟೇವು, ಗಣಿಗಾರಿಕೆಗೆ ಜಾಗ ಕೊಡುವುದಿಲ್ಲ ಎಂಬ ಘೋಷಣೆ ಮೂಲಕ ಹೋರಾಟಕ್ಕೆ ಧುಮುಕಿದ್ದಾರೆ. ಇನ್ನು ಈ ಹಳ್ಳಿಯ ಜನರು ತಮ್ಮ ಜಮೀನಿನ ಮೂಲಕ ತಮ್ಮದೇ ಜಾಗದಲ್ಲಿ ರಸ್ತೆಗೆ ಜಾಗ ಕೊಟ್ಟಿದ್ದರು. ಆದರೆ ಇದೀಗ ಗಣಿಗಾರಿಕೆಗೆ ಅನುಮತಿ ನೀಡಿದ ಸುಳಿವು ಸಿಕ್ಕ ಕೂಡಲೇ ಊರಿನ ಜನರು ಓಡಾಡುವಷ್ಟು ಜಾಗ ಬಿಟ್ಟು ಗಣಿಗಾರಿಕೆ ವಾಹನಗಳು ಹೋಗದಂತೆ ರಸ್ತೆಗೆ ಬೇಲಿ ಹಾಕಿ ಬಂದ್ ಮಾಡಿದ್ದಾರೆ. ಗಣಿಗಾರಿಕೆಗೆ ತೊಂದರೆ ಮಾಡಿದ್ರೆ ಸರ್ಕಾರದ ಸೌಲಭ್ಯ ಕಟ್ ಮಾಡುವ ಎಚ್ಚರಿಕೆ ಕೊಟ್ಟ ತುಮಕೂರು ತಹಶೀಲ್ದಾರ್ಗೂ ಗ್ರಾಮಸ್ಥರು ಸೆಡ್ಡು ಹೊಡೆದು ಹೋರಾಟಕ್ಕೆ ಧುಮುಕಿದ್ದಾರೆ. ಇನ್ನು ಇಲ್ಲಿನ ಗ್ರಾಮಸ್ಥರ ಅಳಲನ್ನು ಕೇಳೋಣ ಬನ್ನಿ.
ತುಮಕೂರು ತಾಲೂಕು ಊರ್ಡಿಗೆರೆ ಹೋಬಳಿ ತಿಮ್ಮನಾಯಕನಹಳ್ಳಿ ಸೇಟುಪಾಳ್ಯ ಗ್ರಾಮ ಇದು. ನಾವು ಗಣಿಗಾರಿಕೆ ಮಾಡೋದಕ್ಕೆ ಬಿಡಲ್ಲ ಸರ್. ಇಲ್ಲಿ ದೇವರಾಯನದುರ್ಗ ಫಾರೆಸ್ಟ್ ಇದೆ, ರಿಸರ್ವ್ ಫಾರೆಸ್ಟು, ರಾಮಶಿಲ್ಪೆ ಇದೆ. ಈ ನೇಚರ್ ನೋಡಿ ತುಂಬಾ ಎಷ್ಟು ಚೆನ್ನಾಗಿದೆ. ಇಲ್ಲಿ ಗಣಿಗಾರಿಕೆ ಮಾಡಿದ್ರೆ ರೈತರಿಗೆಲ್ಲ ತುಂಬಾ ಅನ್ಯಾಯ ಆಗುತ್ತೆ. ಅದಕ್ಕೆ ನಾವು 25-30 ವರ್ಷದಿಂದ ಹೋರಾಟ ಮಾಡ್ಕೊಂಡ್ ಬಂದಿದ್ದೀವಿ. ಆಮೇಲೆ ರೈತರ ಜಮೀನ್ ಮೇಲೆ ದಬ್ಬಾಳಿಕೆ ಮಾಡ್ಕೊಂಡ್ ಬರ್ತಿದ್ದಾರೆ.
ಯಾರು ಗಣಿಗಾರಿಕೆ ಮಾಡ್ತಿರೋದು? ಯಾರು?
ವೇಣುಗೋಪಾಲ್ ಸಿದ್ದೇಶ್ ಅಂತ ಹೇಳ್ಬಿಟ್ಟು ಅವ್ರಿಗೆ ಇಲ್ಲಿ ಒಂದೇ 30 ಮನೆ ಗ್ರಾಮ ಇರೋದು, 30 ಮನೆ ಒಗ್ಗಟ್ಟಾಗಿದೆ. ಒಂದೇ ಒಂದ್ ಮನೆ ನಾಗೇಂದ್ರ ರಾವ್ ಅನ್ನೋರು ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ನಾವು ಯಾವುದೇ ಕಾರಣಕ್ಕೂ ಇಲ್ಲಿ ಗಣಿಗಾರಿಕೆ ಮಾಡೋದಕ್ಕೆ ಬಿಡಲ್ಲ ನಾವು. ಆಮೇಲೆ DP Thimmaraju ಅಂತ ನಮಗೆ ಸಪೋರ್ಟ್ ಮಾಡಿದ್ರು, ಏನು ಇಲ್ಲಿ ಗಣಿಗಾರಿಕೆ ಮಾಡೋಕ್ಕೆ ಕೊಡಬೇಡ್ರಿ ಅಂತ ಹೇಳ್ಬಿಟ್ಟು ಈ 30 ಮನೆಗೇನೆ ಸಪೋರ್ಟ್ ಮಾಡಿದ್ರು. ಅವರು ಬೇಸಿಕ್ ಏನಂತ ಅಂದ್ರೆ ನಮ್ಮ ಕಡೆ ಸಪೋರ್ಟ್ ಮಾಡ್ಬಿಡೋದು, ಅವ್ರ ಕಡೆ ಸಿದ್ದೇಶ್ ಹತ್ರ ಈಗ ಹೋಗಿ ದುಡ್ಡು ಕಾಸಿಗೆ ಆಮಿಷ ಒಡ್ಡಿ ಅವ್ರಿಗೆ ಸಪೋರ್ಟ್ ಮಾಡೋದು ಅವನ ಉದ್ದೇಶನೇ ಇದು ಸರ್. ಹಿಂಗೈತೆ ಪ್ರಕೃತಿ. ನಾವು ಯಾವುದೇ ಕಾರಣಕ್ಕೂ ಇಲ್ಲಿ ಈ ನೇಚರ್ ತುಂಬಾ ಚೆನ್ನಾಗಿದೆ.
ಎಲ್ಲಿಯವರು ಅವರು?
ಅವರು ವಡ್ರಳ್ಳಿ ಸರ್, ಬೆಳಗುಂಬ ಅವರು ಮೂಲ. ಅವರು ಟೌನಲ್ಲಿರೋದು. ಬಂದ್ಬಿಟ್ಟು ಇಲ್ಲಿ ನೋಡಿ ಪ್ರಕೃತಿ ಹೆಂಗಿದೆ. ಅದಕ್ಕೋಸ್ಕರ ನಾವು ಯಾವುದೇ ಕಾರಣಕ್ಕೂ ರೈತರು ಇಲ್ಲಿ ಎಲ್ಲ ಹಾಳಾಗ್ತಾರೆ ಅಂತ ಹೇಳ್ಬಿಟ್ಟು ದನ ಕರ, ಈ ಪ್ರಾಣಿ ಪಕ್ಷಿ, ಕಾಡುಗಳು, ಈ ಬೆಟ್ಟದಿಂದ ಆ ಬೆಟ್ಟಕ್ಕೆ ಎಲ್ಲ ಒಡನಾಟ ಕಾಡು ಪ್ರಾಣಿ ಜಾಸ್ತಿ ಇದೆ. ಹಂಗಾಗಿ ನಾವು ಈ ಪ್ರಕೃತಿ ಹಾಳಾಗುತ್ತೆ ಅಂತ ನಾವು ಹೋರಾಟ ಮಾಡ್ತಿರೋದು.
ಈ
8 ಅಡಿ ಊರಿಗೋಸ್ಕರ ನಾವು 9 ಅಡಿ ದಾರಿ ಬಿಟ್ಕೊಂಡಿದೀವಿ. ಅದರಲ್ಲೂ ಅವರು ಅಧಿಕಾರಿಗಳೆಲ್ಲ ಅವ್ರಿಗೆ ಸಪೋರ್ಟು, ನಮಗೆ ರಾಜಕೀಯದ ವ್ಯಕ್ತಿಗಳು ಪಾಪ ನಮಗೆ ಸಪೋರ್ಟ್ ಮಾಡ್ತಿದ್ದಾರೆ. ಆ ರಾಜಕೀಯದ ವ್ಯಕ್ತಿಗಳ್ದು ಏನು ತೊಂದರೆ ಇಲ್ಲ, ಪೊಲೀಸ್ ಇಲಾಖೆದು ನಮ್ಗೇನು ತೊಂದರೆ ಇಲ್ಲ. ಅಧಿಕಾರಿಗಳು ಏನು ತಹಸೀಲ್ದಾರರು ಇಂಥವ್ರು ಬಂದು ಬಿಟ್ಕೊಡ್ರಿ ಹಾಗೆ ಹೀಗೆ ಅಂತ ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತಿದ್ದಾರೆ.
ಯಾವುದೇ ಕಾರಣಕ್ಕೂ ನಾನು 10 ವರ್ಷ ಪಂಚಾಯತಿ ಮೆಂಬರು, ನನ್ನ ಕೈಲೆಲ್ಲ ಸೈನ್ ಹಾಕಿಸ್ಕೊಂಡು ಇದು ಮಾಡೋಕೆ ಮಾಡಿದ್ರು ಪಂಚಾಯತಿಯಿಂದ. ಅವಾಗಲೂ ನಾವು ಅನುಮತಿ ಕೊಟ್ಟಿಲ್ಲ ಅವರಿಗೆ, ಪಂಚಾಯತಿಯಿಂದ ಅನುಮತಿ ಕೊಟ್ಟಿಲ್ಲ ನಾವು. ಈಗ ಮೊನ್ನೆ ರೀಸೆಂಟಾಗಿ ಅವರು ಈ ಸರ್ವೆ ನಂಬರ್ನಲ್ಲಿ 4 ಇದ್ದ ಸರ್ವೆ ನಂಬರು 137 ಆಗಿ 3 ಎಕರೆ 30 ಗುಂಟೆ ಮಾಡ್ಕೊಂಡವ್ರೆ. ಅವ್ರು ಮಾಡ್ಕೊಂಡಿರೋದಕ್ಕೆ ನಮ್ಗೆ ಅಭ್ಯಂತರ ಇಲ್ಲ. ಈಗ ಕೋರೆಗೆ ನಮ್ಮ ಕೋರೆಗೆ ಬರೋಕ್ಕೆ ರಸ್ತೆ ಇಲ್ಲ, ಯಾವುದೇ ಕಾರಣಕ್ಕೂ ರಸ್ತೆ ಇಲ್ಲ ಇಲ್ಲಿ
ಏನು ಊರಿಗೇನು ಹತ್ರ ಇದೆ ಇದು ಬಂಡೆ?
ಸರ್. ಒಂದು 100 ಮೀಟ್ರೂ ಇಲ್ಲ,
ಹಾಂ
50 ಮೀಟ್ರ್
50 ಮೀಟ್ರು.
ಹಾಂ
ಆಮೇಲೆ ಇಲ್ಲಿ ಒಂದೇ ಕಮ್ಯುನಿಟಿ ಇರೋದು, ಮರಾಠ ಜನಾಂಗ ಇರೋದು, ಛತ್ರಪತಿ ಶಿವಾಜಿ ವಂಶಸ್ಥರು ನಾವು, ಒಂದೇ ಜನಾಂಗ ಇರೋದು.
ಹಾಂ.
ನಾವು ಭಕ್ತಾದಿಗಳ ಕಡೆಯಿಂದ ಎಲ್ಲ ಧನ ಸಹಾಯ ಎತ್ಕೊಂಡು ಹೊಸ್ದಾಗಿ ಒಂದು ದೇವಸ್ಥಾನ ಮಾಡಿದ್ವಿ ಸರ್. ಈಗ ರೀಸೆಂಟಾಗಿ ಒಂದು ತಿಂಗಳಾಯ್ತು ಮಾರಮ್ಮ ದೇವಸ್ಥಾನ.
ದೇವಸ್ಥಾನಕ್ಕೂ ಹತ್ರ ಇದೆ.
ದೇವಸ್ಥಾನಕ್ಕೂ ಹತ್ರ 100 ಮೀಟ್ರೂ ಇಲ್ಲ ದೇವಸ್ಥಾನಕ್ಕೂ ಅಲ್ಗೂ. ನಾವು 25 ಲಕ್ಷ ರೂಪಾಯಿ ಖರ್ಚು ಮಾಡಿ ಒಂದು ದೇವಸ್ಥಾನ ಮಾಡ್ಕೊಂಡಿದ್ವಿ ನಮ್ಮೂರು ದೇವಸ್ಥಾನ ಸರ್. ಕೃಷಿ ಇಲ್ಲೇ ನಮ್ದು ಸರ್ವೆ ನಂಬರ್ 137ರಾಗೇನೆ 4 ಎಕರೆ ಇದೆ.
ಹ್ಞೂ.
ಅಕ್ಕಪಕ್ಕ ಪೂರ್ತಿ ನಮ್ಮ ಸರ್ವೆ ನಂಬರ್ಗಳೇನೆ.
ನಿಮ್ಮ ಅನುಮತಿ ಯಾರ್ದು ಕೇಳಿಲ್ಲ?
ಇಲ್ಲ ಇಲ್ಲ ಇಲ್ಲ, ಯಾರು ನಮ್ಮ ಅನುಮತಿ ಕೇಳಿಲ್ಲ ಬಿಟ್ಕೊಡಿ ಅಂತ.
ಹ್ಞೂ.
ತಹಶೀಲ್ದಾರು ಮಾತ್ರ ನಿಮ್ಮ ಊರ್ಗೆ ಅನುಕೂಲ ಆಗುತ್ತಪ್ಪ, ಅವ್ರಿಗೆ ಜಾಗ ಬಿಟ್ಕೊಡಿ, ರಸ್ತೆ ಸಂಪರ್ಕ ಮಾಡ್ಕೊಡಿ, ಬಿಟ್ಕೊಡ್ಲಿಲ್ಲ ಅಂತಂದ್ರೆ ನಿಮ್ ರೇಷನ್ ಕಾರ್ಡ್ ಮೂಲಭೂತ ಸರ್ಕಾರದಿಂದ ಮೂಲಭೂತ ಸೌಕರ್ಯ ಏನ್ ಬರ್ತೈತೋ ಅದನ್ನೆಲ್ಲ ಕಟ್ ಮಾಡ್ತೀನಿ. ನೀರಿರ್ಬೋದು, ಕರೆಂಟ್ ಇರ್ಬೋದು, ಸಂಧ್ಯಾ ಸುರಕ್ಷಾ ಇರ್ಬೋದು, ಪ್ರತಿಯೊಂದನ್ನು ನಾನು ಕಟ್ ಮಾಡ್ತೀನಿ ಅಂದ್ರು. ಮೇಡಮ್ ಯಾಕೆ ಕಟ್ ಮಾಡ್ತೀರಾ? ಏನ್ ನಮ್ಮ ಊರಿಂದ ಇನ್ನ ಕೆಲಸನೇ ಸ್ಟಾರ್ಟ್ ಮಾಡಿಲ್ಲ, ಅವಲೇ ಸರ್ಕಾರಕ್ಕೆ ಬೊಕ್ಕಸಕ್ಕೆ ಹೋಗ್ತಾ ಇತ್ತು ನಮ್ಮ ಊರಿಂದ ಹಣ, ಯಾಕೆ ಕಟ್ ಮಾಡ್ತೀರಾ ಅಂತ ಕೇಳಿದ್ರು. ಹಂಗೆ ಕಣಪ್ಪ ಹಿಂಗೆ ನೀವೆಲ್ಲ ಒಂದು ಕುಂತ್ಕೊಂಡು ಒಂದು ಅನುಮತಿ ತಗೊಂಡು ಬಿಟ್ಕೊಡಿ. ಇಲ್ಲ, ಯಾವ ಕಾರಣಕ್ಕೂ ನಮ್ಮ ಪ್ರಾಣ ಹೋದ್ರು ಸುಮ್ಮನೆ ನಾವು ಅನುಮತಿ ಕೊಡಲ್ಲ, ನಾವು ರಸ್ತೆ ಸಂಪರ್ಕ ಬಿಡಲ್ಲ ಅಂತ.
ಏನು ಅಧಿಕಾರಿಗಳೇನು ಶಾಮೀಲಾಗಿದ್ದಾರೆ ಅದಕ್ಕೆ?
ಹೌದು ಹೌದು ಸರ್, ಅಧಿಕಾರಿಗಳು, RTI ಕಾರ್ಯಕರ್ತರುಗಳು ಎಲ್ಲ ಅವ್ರಿಗೆ ಫುಲ್ ಸಪೋರ್ಟು. ಏನಾದ್ರು ಮಾಡಿ ಅವ್ರು ಬಂಡಿಗೆ ಜಾಗ ಬಿಡಿಸ್ಲೇಬೇಕು ಅನ್ನೋ ಉದ್ದೇಶ. ಅವ್ರು ಯಾವ ಥರ ಬಂಡಿಗೆ ಬರ್ತಾರೆ ನೋಡೋಣ.
ಒಟ್ಟು ನಿಮ್ಮ ನೆಮ್ಮದಿ ಎಲ್ಲ ಹಾಳು ಮಾಡ್ತಾ ಇದ್ದಾರೆ.
ಹೌದು, ಅಧಿಕಾರಿಗಳೆಲ್ಲ ಬಂದು ಬಂದು ಇದನ್ನು ತೊಂದರೆ ಕೊಡ್ತಾವ್ರೆ ನಮಗೆ ಬಿಟ್ಕೊಡ್ಬೇಕು ಅಂತ.
ಹಾಂ ಹಾಂ. ಎಷ್ಟು ವರ್ಷದಿಂದ ನೆಮ್ಮದಿಯಾಗಿದ್ರಿ?
ಇಷ್ಟು ವರ್ಷದಿಂದ ನಾವು ನಮ್ಮ ತಾತವರೆಲ್ಲ ಹುಟ್ಟು ಬೆಳೆದಿರೋಂಥ ಜಾಗ ಇದು. ಆಮೇಲೆ ಸುತ್ತ ಪರಿಸರ ಚೆನ್ನಾಗೈತೆ ಸರ್. ಇಲ್ಲಿ ದೇವರಾಯನ ದುರ್ಗ, ಇಲ್ಲಿ ಜಿನಗದ ರಂಗಸ್ವಾಮಿ ದೇವಸ್ಥಾನ ಅಂತ, ಇಲ್ಲಿ ನಾಮಚಿಲ್ಮೆ ಅಂತ, ಇಂಥ ಸುಂದರವಾದ ಪರಿಸರನ ನಾವು ಹಾಳು ಮಾಡ್ಕೊಳಕ್ಕೆ ನಾವು ರೆಡಿ ಇಲ್ಲ.
ಸಮಸ್ಯೆ ಇಲ್ಲ ಸರ್. ಅದು ನಾವು ನಮ್ಮ ಸ್ವಂತಕ್ಕೋಸ್ಕರ ಬಿಟ್ಕೊಂಡಿರೋ ಜಾಗ, ನಮ್ಮ ಜಮೀನಲ್ಲಿ ನಮ್ಮ ಸ್ವಂತಕ್ಕೆ ನಮ್ಮ ಊರಿಗೋಸ್ಕರ ನಾವು ಬಿಟ್ಕೊಂಡಿದ್ದೀವಿ. ಬೇರೆ ಯಾರಿಗೂ ಏನು ತೊಂದರೆ ಆಗಲ್ಲ. ಊರಿಗೊಂದು ಆಂಬುಲೆನ್ಸ್ ಸಹ ಬರುತ್ತೆ. ಅದಕ್ಕೆ ಊರಿಗೆ ಏನಾದ್ರು ತೊಂದರೆ ಐತೈತೆ, ಒಂದು ಏನೋ ಹೆರಿಗೆ ಐತೈತೆ, ಯಾರಿಗಾರ ತೊಂದರೆ ಅಂದರೆ ಆಂಬುಲೆನ್ಸು ಸದಾ ಕೂಡ ಬರುತ್ತೆ ಅಲ್ಲಿಗೆ. ಇಲ್ಲಿಂದ ಬಂದು ನಮಗೇನೂ ತೊಂದರೆ ಆಗ್ದಂಗೆ ನಮ್ಮ ಇರೋವೇ 35 ಮನೆ, ನಮ್ಮ 35 ಮನೆಗೂ ಇದೇನು ಅನಾನುಕೂಲ ಏನೂ ಆಗಲ್ಲ, ಎಲ್ಲ ಒಳ್ಳೇದೇ ಆಗ್ತೈತೆ. ಯಾರು ಸುಮ್ಮನೆ ಕಿಡಿಗೇಡಿಗಳು ಹೇಳೋರು ಇಲ್ಲಿ ಊರಿಗೆ ತೊಂದರೆ ಆಗ್ತೈತೆ, ಹಂಗೈತೈತೆ ಹಿಂಗೈತೈತೆ ಅಂತ. ಏನೂ ತೊಂದರೆ ಇಲ್ಲ. ನಮ್ಮ ಸ್ವಂತಕ್ಕೋಸ್ಕರ ನಮ್ಮ ಜಮೀನುಗಳು ಇಲ್ಲೇ ಇರೋದ್ರಿಂದ ನಮ್ಗೆ ಎಷ್ಟು ಬೇಕೋ ಅಷ್ಟು ನಾವು ಜಾಗ ಬಿಟ್ಕೊಂಡಿದ್ದೀವಿ ಅಷ್ಟೇ ಸರ್.
ಹ್ಞೂ.
ಇಲ್ಲಿ ದಾರಿಯಿಂದ ನಮ್ಗೆ ಯಾವುದೇ ತೊಂದರೆ ಇಲ್ಲ.
ಮೊದಲು ಏನು ಯಾರ್ದು ಅದು ಜಾಗ ಯಾರ್ದು?
ಆ ಜಾಗ ನಮ್ದೇ ಸರ್, ಸ್ವಂತ. ಅದು ಕೇಸಲ್ಲಿತ್ತು, ಅದನ್ನ ಇವಾಗ ನಮ್ ಕಡೆನೇ ಆಗೈತೆ. ನಾವು ಎಷ್ಟು ಬೇಕೋ ಅಷ್ಟು ನಮ್ಮ ಊರಿಗೋಸ್ಕರ ಬಿಟ್ಕೊಂಡಿದೀವಿ, 8 ಅಡಿ ಅಷ್ಟೇ.
ಹ್ಞೂ.
ಗಣಿಗಾರಿಕೆಗೋಸ್ಕರ ನಾವು ಬಿಟ್ಟಿಲ್ಲ ಸರ್.
ಎಲ್ಲಿ ಗಣಿಗಾರಿಕೆ ಮಾಡ್ತಾ ಇದ್ದಾರೆ?
ಇಲ್ಲೇ ಸರ್, ಊರಿಂದ ಸ್ವಲ್ಪ ದೂರನೇ, ಇಲ್ಲೇ ಊರೊಳಗಾಸೆ ಹೋಗ್ಬೇಕು ಅದಕ್ಕೆ.
ಹಾಂ.
ಸುಮ್ಮನೆ ಬಂದ್ರೆ ಮಕ್ಕಳು ಮರಿಗೆ ಎಲ್ಲದಕ್ಕೂ ತೊಂದರೆ, ಪರಿಸರ ಹಾಳಾಗುತ್ತೆ, ಸುಮ್ಮನೆ ಎಲ್ಲಾನು ವೇಸ್ಟ್ ಆಗುತ್ತೆ.
ಹಾಂ.
ಸುಮ್ಮನೆ ಯಾರೋ ದುಡ್ಡು ಮಾಡ್ಕೊಳ್ಳೋಕ್ಕೋಸ್ಕರ ಸುಮ್ಮನೆ ಯಾರ್ಯಾರೋ ರಾಜಕಾರಣಿಗಳಿಂದ ಸಪೋರ್ಟ್ ಆಗಿ ನಮಗೆ ಈ 35 ಮನೆಗಳನ್ನ ಇದು ಮಾಡ್ತಾವ್ರೆ, ಎಲ್ಲ ದೌರ್ಜನ್ಯ ಮಾಡಿ ಹಾಳು ಮಾಡ್ತಾವ್ರೆ, ಊರೇ ಹಾಳು ಮಾಡ್ಬಿಡ್ತಾರೆ.
ಹ್ಞೂ.
ಸುಮ್ಮನೆ ಅಕ್ಕಪಕ್ಕ ಎಲ್ಲ ಬೆಟ್ಟ ಗುಡ್ಡ ಪರಿಸರ ಮಾತ್ರ ಚೆನ್ನಾಗೈತೆ, ವಾತಾವರಣ ಹಾಳಾಗುತ್ತೆ ಅವ್ರು ಬಂದ್ರೆ. ಅದಕ್ಕೋಸ್ಕರ ನಾವು ಬಿಡಲ್ಲ. ಬೇರೆ ಯಾರೋ ಅಧಿಕಾರಿಗಳ ಮೇಲಿಂದ ಜಾಸ್ತಿ ನಮ್ಗೆ ಒತ್ತಡ ಆಗ್ತಾವ್ರೆ, ಅಧಿಕಾರಿಗಳೇ ಅವ್ರಿಗೆ ಸಪೋರ್ಟ್ ಆಗ್ತಾವ್ರೆ.
ಒಟ್ಟು ಇಲ್ಲಿ ದೇವರಾಯನ ದುರ್ಗ ತಪ್ಪಲಿದೆಲ್ಲ.
ಹಾ, ಇದೆಲ್ಲ ದೇವರಾಯನದುರ್ಗದ್ದು ಸುತ್ತ ವಾತಾವರಣ ಪರಿಸರ ಚೆನ್ನಾಗೈತೆ.
ಹಾಂ.
ಇಲ್ಲೇ ನಾಮಚಿಲ್ಮೆ ಎಲ್ಲ ಐತೆ ಸರ್, ನವಿಲು ಕಾಡ್ ಪ್ರಾಣಿಗಳೆಲ್ಲ ಬರ್ತವೆ ಸರ್ ಇಲ್ಲೆಲ್ಲ.
ಹಾಂ. ಹಾಂ. ಹಾಂ.
ವಾತಾವರಣ ಚೆನ್ನಾಗಿರೋದ್ರಿಂದ ಜನ ಇದ್ ಮಾಡ್ತಾವ್ರೆ.
ಹಾಂ.